ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿವಾಯು ಗುರುಗಳ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸಿ ಮೊಟ್ಟ ಮೊದಲು ನನ್ನ ಪರಿಚಯವನ್ನು ಹೇಳ್ಕೊಳ್ತೇನೆ. ಕೆಲವರಿಗೆ ಪರಿಚಯ ಇದೆ, ಕೆಲವರಿಗೆ ಪರಿಚಯ ಇರಲ್ಲ. ಹುಬ್ಬಳ್ಳಿಯ ಸುಪ್ರಸಿದ್ಧವಾದ ಬಹಳ ಪುರಾತನವಾದ ಒಂದು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ ಇದೆ. ಅದು ಎಲ್ಲಿ ಅಂತ ಹೇಳಿದ್ರೆ ಅದು ಸಿಬಿಟಿ. ಸಿಬಿಟಿಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ ಇದೆ. ಅಲ್ಲಿ ನಾವು ವಾಸವಾಗಿದ್ದೇವೆ. ಈ ವಿಶೇಷ ಏನು ಅಂತಂದ್ರೆ, ನಾವು ನಿಮ್ಮ ಹತ್ರ ಯಾಕೆ ಬಂದಿದ್ದೇವೆ ಅಂತಂದ್ರೆ, ಇಬ್ಬರು ಗುರುಗಳು ಹುಬ್ಬಳ್ಳಿಗೆ ಬರ್ತಾ ಇದ್ದಾರೆ. ಒಬ್ರು ಮಂತ್ರಾಲಯ ಸ್ವಾಮಿಗಳು ಸುಬುಧೇಂದ್ರ ತೀರ್ಥರು, ಇನ್ನೊಬ್ರು ಸೋಂದಾ ಮಠದ ಶ್ರೀಗಳು, ಅದು ವಾದಿರಾಜ ಮಠದ ವಿಶ್ವವಲ್ಲಭ ತೀರ್ಥರು ಅಂತ ಇಬ್ರು ಶ್ರೀಗಳು ಹುಬ್ಬಳ್ಳಿಗೆ ಬರ್ತಾ ಇದ್ದಾರೆ. ತತ್ಪೂರ್ವಭಾವಿಯಾಗಿ ನಾವೆಲ್ಲರ ಹತ್ರ ನಾಮದ ಸ್ಮರಣೆಯನ್ನು ಮಾಡಿಸೋಣ ಅಂತ ಒಂದು ಕೋಟಿ ಬಾರಿ ನಾಮದ ಸ್ಮರಣೆ ಆಗ್ಬೇಕು. ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ವಾದಿರಾಜಾಯ ನಮಃ ಅಂತ ಒಂದು ಕೋಟಿ ಬಾರಿ ಆಗ್ಬೇಕು. ಆ ಉದ್ದೇಶ ಇಟ್ಟುಕೊಂಡು ಭಜನಾ ಮಂಡಳಿ, ಪುರುಷ ಮಂಡಳಿ ಇವ್ರನ್ನೆಲ್ಲ ಯಾರ್ಯಾರು ಎಲ್ಲೆಲ್ಲಿ ಇದ್ದಾರೋ ಅವ್ರ ಹತ್ರ ಹೋಗಿ ನಾವು ನಮ್ಮ ಮನವರಿಕೆಯನ್ನ ಮಾಡ್ತಾ ಇದ್ದೇವೆ. ಇವತ್ತು ಈ ಅಕ್ಷಯ ಪಾರ್ಕಿನ ಜನ ಹೇಳಿದ್ರು, ಭಾರಿ ಶ್ರದ್ಧೆ ಇದೆ, ಅವರೆಲ್ಲ ಭಜನೆ ಪಾರಾಯಣ ಇದನ್ನೆಲ್ಲ ಮಾಡ್ತಾರೆ ಇಲ್ಲಿ ಅಂತ ಒಬ್ರು ವಿಷಯ ಮುಟ್ಸಿದ್ರು ನಮ್ಗೆ. ಹಾಗಾದ್ರೆ ಅಲ್ಲಿಯೂ ಹೋಗಿ ಅವ್ರ ಬಾಯಲ್ಲಿನೂ ಇದನ್ನ ನುಡಿಸೋಣ ಅಂತ ಉದ್ದೇಶ ಇಟ್ಕೊಂಡು ನಾವು ಬಂದಿದ್ದೇವೆ. ಬಂದಾಗಲೇ ಇಷ್ಟು ಜನ ಸೇರಿರಿ, ಭಾರಿ ಸಂತೋಷ ಆಗಿದೆ. ಅದರ ಉದ್ದೇಶ ಹೀಗಿದೆ, ನೀವು ಗಮನಿಸ್ರಿ. ಅದನ್ನ ಪಾರಾಯಣ ಮಾಡೋದ್ರಿಂದ ಏನ್ ಲಾಭ ಇದೆ ನಮಗೆ, ಅದನ್ನೆಲ್ಲ ಅರ್ಥೈಸ್ಕೊಳ್ಬೇಕಲ್ಲ. ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳೋದ್ರಿಂದ, ಶ್ರೀ ವಾದಿರಾಜಾಯ ನಮಃ ಅಂತ ಹೇಳೋದ್ರಿಂದ ಏನ್ ಲಾಭ ಇದೆ? ನೀವು ಪ್ರತಿನಿತ್ಯ ಭಜನೆ ಮಾಡುವಾಗ ಭಜನೆ ಮಾಡ್ತಿರಲ್ಲ, ಮಹಿಳಾ ಮಂಡಳಿಗಳೆಲ್ಲ ಭಜನೆ ಮಾಡ್ತಿರಲ್ಲ, ಅಲ್ಲಿ ಒಂದು ಪದ್ಯ ಇದೆ, ಯಾವುದು? ಗುರು ಸ್ಮರಣೆ ಅಂತ ಒಂದು ಇದೆಯಾ? ಗುರುಗಳ ಸ್ಮರಣೆ ಮಾಡ್ರಿ ಅಂತ ಇದೆಯೋ ಇಲ್ಲೋ? ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರ ಅಲ್ವಾ, ಗುರು ಸ್ಮರಣೆ ಮಾಡಬೇಕು ಅಂತ ಅನ್ನೋದು ಬಹಳ ಪ್ರಾಮುಖ್ಯತೆ ಇದೆ. ಅದರಲ್ಲಿಯೂ ಕಲಿಯುಗದಲ್ಲಿ ಗುರುಗಳ ಸ್ಮರಣೆ ಆಗ್ಬೇಕು. ಆದ್ರಿಂದ ಕಲಿಯುಗದಲ್ಲಿ ಗುರುಗಳು ಅಂದ್ರೆ ಇಬ್ರು, ಒಂದು ಶ್ರೀ ರಾಘವೇಂದ್ರ ಸ್ವಾಮಿಗಳು, ಇನ್ನೊಂದು ಶ್ರೀ ವಾದಿರಾಜರು. ಆದ್ರಿಂದ ಇವರ ಇಬ್ಬರ ನಾಮದ ಸ್ಮರಣೆ ಒಂದು ಕೋಟಿ ಬಾರಿ ಆಗ್ಬೇಕು. ಮೊನ್ನೆ ಅಚ್ಚಿ ಮೊನ್ನೆ ಅದರ ಅಚ್ಚಿ ಮೊನ್ನೆ ಪ್ರತಿನಿತ್ಯ ನಾವೆಲ್ಲ ಎಲ್ಲೆಲ್ಲಿ ಭಜನಾ ಮಂಡಳಿಗಳಿವೆಯೋ ಅಲ್ಲೆಲ್ಲ ಹೋಗಿ ಮನವರಿಕೆ ಮಾಡ್ತಾನೆ ಇದ್ದೇವೆ. ಒಂದು ವಿಜಯನಗರಕ್ಕೆ ಹೋಗಿದ್ವಿ, ವಿದ್ಯಾನಗರಕ್ಕೆ ಹೋಗಿದ್ವಿ, ನಿನ್ನೆ ಗೋಕುಲ್ ರೋಡಲ್ಲೇ ಇನ್ನೊಂದು ಏರಿಯಾ ಇದೆ ಅಲ್ಲಿ ಹೋಗಿದ್ವಿ. ಹೀಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಭಜನೆ ಮಾಡ್ತಿದ್ದಾರೋ, ಎಲ್ಲೆಲ್ಲಿ ಪುರುಷ ಮಂಡಳಿ, ಸ್ತ್ರೀ ಮಂಡಳಿಗಳು, ಮಹಿಳಾ ಮಂಡಳಿಗಳಿವೆಯೋ ಅವರಿಗೆಲ್ಲರಿಗೂ ಹೋಗಿ ನಾವು ಮನವರಿಕೆ ಮಾಡಿ ಈ ವಿಷಯವನ್ನ ನಾವು ಪ್ರಸ್ತಾಪ ಮಾಡ್ತಿದ್ದೇವೆ. ಯಾಕೆ ಅಂದ್ರೆ ಜಗತ್ತಿಗೆ ಕಲ್ಯಾಣ ಆಗ್ಬೇಕು, ಎಲ್ಲರ ಮನಸ್ಸಿನ ದುಃಖಗಳೆಲ್ಲ ಪರಿಹಾರ ಆಗ್ಬೇಕು. ಈ ಉದ್ದೇಶ ಇಟ್ಕೊಂಡು ಇದನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ಒಟ್ಟು ಒಂದು ತಿಂಗಳ ಕಾಲ ಇದು ಪಾರಾಯಣ ನಡಿಬೇಕು. ಏಪ್ರಿಲ್ ಹತ್ತನೇ ತಾರೀಕು ನಮ್ಗೆ ಇದನ್ನ ನೀವೇನ್ ಮಾಡಬೇಕು, ಮಾಡಿ ನಮಗದನ್ನ ಸಮರ್ಪಣೆ ಮಾಡಬೇಕು. ಏಪ್ರಿಲ್ ಇಪ್ಪತ್ತ್ ಮೂರನೇ ತಾರೀಕು ಸ್ವಾಮಿಗಳು ಹುಬ್ಬಳ್ಳಿಗೆ ಬರ್ತಾ ಇದ್ದಾರೆ, ಗುರುಗಳು ಹುಬ್ಬಳ್ಳಿಗೆ ಬರ್ತಾ ಇದ್ದಾರೆ ಇಪ್ಪತ್ತ್ ಮೂರು. ಹಾಗಾದ್ರೆ ಹತ್ತು ದಿವಸಗಳ ಕಾಲ ಮೊದಲೇ ನಮಗೆ ಆ ನೀವು ಮಾಡಿರುವ ಆ ಸಂಖ್ಯೆಯನ್ನ ಒಬ್ಬ ಮಹ ಯಾರಾದ್ರೂ ಅಧ್ಯಕ್ಷರು ಅಂತ ಇರ್ತಾರೆ, ಅವ್ರ ಕೈಯಲ್ಲಿ ಕೊಟ್ರೆ ಅವ್ರು ನಮಗೆ ಸಮರ್ಪಣೆ ಮಾಡ್ತಾರೆ. ನಿಮಗೊಂದು ಬಾರಿ ನಾನು ಅದನ್ನ ಹೇಗೆ ಮಾಡಬೇಕು ಅನ್ನೋದನ್ನ ಈಗ ಹೇಳಿಕೊಡ್ತೀನಿ. ನೀವು ಗಟ್ಟಿಯಾಗಿ ನಿಮ್ಮ ಕಾಲನಿಗೆ ಕೇಳಿಸ್ಬೇಕು, ಅಷ್ಟು ಹೇಳ್ಬೇಕು. ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮತ್ತದನ್ನ ರಿಪೀಟ್ ಮಾಡಿದ್ರೆ ಆಯ್ತು. ಒಂದು ಐದು ಬಾರಿ ರಾಯರ ಹೆಸರು, ಐದು ಬಾರಿ ವಾದಿರಾಜರ ಹೆಸರು. ಇದನ್ನ ಗಟ್ಟಿಯಾಗಿ ಸ್ಟ್ರೈಟ್ ಕುತ್ಕೊಳ್ಬೇಕು, ಕಣ್ಣು ಮುಚ್ಚಿ ಅದನ್ನ ಒಂದು ಬಾರಿ ಹೇಳ್ಬೇಕು ಚೆನ್ನಾಗಿ, ಆಯ್ತಾ? ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಜೋರೆ ಗಟ್ಟಿ ಹೇಳ. ಶ್ರೀ ನನ್ಕಿಂತ ನೋಡಿ ನಿಮ್ದೆಲ್ಲ ಧ್ವನಿಕ್ಕಿಂತ ರಾಘವೇಂದ್ರಾಯ ನಮಃ.
ಶ್ರೀ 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 ರಾಘವೇಂದ್ರಾಯ ನಮಃ.
ಈಗ ಶ್ರೀವಾದಿರಾಜಾಯ ನಮಃ.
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 ಸರಿ, ಈ ಥರದಲ್ಲಿ ಇದು ಒಂದು ಕೋಟಿ ಬಾರಿ ಆಗ್ಬೇಕು ವಾದಿರಾಜರದು, ಮತ್ತು ರಾಯರದು ಒಂದು ಕೋಟಿ ಬಾರಿ ಆಗ್ಬೇಕು ಅಂತ ಇದೇ ಥರದಲ್ಲಿ ಎಲ್ಲರೂ ಇದು ನೋಡಿ ಎಷ್ಟು ಪ್ರಶಾಂತವಾದ ವಾತಾವರಣ ಇದೆ ನಿಮಗೆ ಸಿಕ್ಕಿದೆ. ತಾವು ಪ್ರತಿನಿತ್ಯ ಮನೆಯಲ್ಲೂ ಮಾಡಬಹುದು, ಭಜನೆ ಕಾಲದಲ್ಲಿ ಒಟ್ಟಿಗೆ ಕೂತ್ಕೊಂಡಾಗೂ ಮಾಡಬಹುದು. ತಮಗೆ ಯಾವಾಗ ಯಾವಾಗ ಅವಕಾಶಗಳು ಸಿಗ್ತದೋ ಅವಾಗಲೆಲ್ಲ ಇದನ್ನ ಜಪ ಮಾಡಿ ಇಟ್ಟು ನಮಗೆ ಕೊನೆ ಏಪ್ರಿಲ್ ಹತ್ತನೇ ತಾರೀಕು ಅದನ್ನು ಸಮರ್ಪಣೆ ಮಾಡಿದ್ರೆ ಒಂದು ವಿಶಾಲವಾದ ನೂರಾರು ಜನ ಕೂಡುವ ಸ್ಥಳದಲ್ಲಿ ಗುರುಗಳನ್ನ ಕೂಡಿಸಿ ಅಲ್ಲಿ ಅವರಿಗೆ ಸಮರ್ಪಣೆ ಮಾಡೋಣ ಅಂತ ಈ ಉದ್ದೇಶ ಇದೆ. ತಾವೆಲ್ಲರೂ ಭಾಗಿಯಾಗ್ತೀರಿ ಅನ್ನೋ ವಿಶ್ವಾಸದಲ್ಲಿ ನಾವು ಈ ಅಕ್ಷಯ ಪಾರ್ಕಿನ ಜನರನ್ನ ಸಂಪರ್ಕಿಸಿದ್ದೇವೆ. ಬಹಳ ಸರಳ, ನಮಗೆ ಅನ್ಲಿಕ್ಕೆ ಬರ್ತಾ ಇಲ್ಲ ಅಂತ ಅನ್ಲಿಕ್ಕೆ ಬರಲ್ಲ, ಯಾಕಂದ್ರೆ ಎಲ್ಲರೂ ಇವಾಗ ಹೇಳಿದ್ದೀರಾ ಆಲ್ರೆಡಿ. ಸರಳವಾಗಿದೆ. ರಾಯರ ಹೆಸರು, ವಾದಿರಾಜರ ಹೆಸರು, ಇಡೀ ಜಗತ್ತೇ ಪ್ರಪಂಚದಲ್ಲೇ ಎಲ್ಲರಿಗೂ ಪರಿಚಿತರಾದ ಗುರುಗಳು ಇವರಿಬ್ರು. ಆದ್ರಿಂದ ಸರಳವಾಗಿದೆ, ಬಹಳ ಆನಂದವಾಗಿದೆ. ಅವರ ಮನೆಯಲ್ಲಿರುವ ಎಲ್ಲ ದುಃಖ ಪರಿಹಾರ ಆಗ್ತದೆ, ಜಗತ್ತಿಗೆ ಕಲ್ಯಾಣ ಆಗ್ತದೆ, ಸಾಮರಸ್ಯ ಮೂಡುತ್ತದೆ, ಎಲ್ಲರೂ ಒಂದು ಅನ್ನೋ ಸಾಮರಸ್ಯ ಮೂಡ್ತದೆ. ಇದು ಯಾವ ಭೇದ ಇಲ್ಲ ಇಲ್ಲಿ. ರಾಯರು ಎಲ್ಲರಿಗೂ ಸೇರಿದವರು. ಆದ್ರಿಂದ ರಾಯರನ್ನ ಪೂಜೆ ಮಾಡದವರೇ ಮಾಡಲ್ಲ ಅಂತ ಅನ್ನೋರೇ ಯಾರಿಲ್ಲ. ಎಲ್ಲರೂ ರಾಯರನ್ನ ವಾದಿರಾಜರನ್ನ ಪೂಜೆ ಮಾಡ್ತಾರಾದ್ರಿಂದ ತಾವೆಲ್ಲರೂ ಸೇರ್ಕೊಂಡು ಆ, ಬಹುಸಂಖ್ಯೆಯಲ್ಲಿ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ತಾವು ಅದನ್ನ ಪಾರಾಯಣ ಮಾಡಿ ಜಪ ಮಾಡಿ ನಮಗೆ ಕೊಡಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ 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 ನಮಃ.
ಶ್ರೀ ವಾದಿರಾಜಾಯ ನಮಃ.
ಶ್ರೀವಾದಿರಾಜಾಯ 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 ನಮಃ.
ಶ್ರೀವಾದಿ.